ಬಾಯಿ ಬರ್ಲಾರ ಮೂಕ್ ಹುಡುಗ.
ಅಚ್ಚಗಡಿ ಪಮ್ಮಣಿ ಅಯ್ಯೋ ಇನ್ನೇಮೆ ಸಂಧಿ ಹೇಳ್ತಾನ ಪಪ್ಪ ಪಪ್ಪ ಫೈ.
ಹಾ ಹಾ ಇರ್ಲಿ.
ಹೌದು,
ಚಾನಲ್ ಅಂದ್ರೆ ಸಾಮಾನ್ಯ ತಿಳ್ಕೊಬೇಡಿ.
ಹೆಂಗ್ರಿಪ್ಪ ಇವ್ರ ಚಾನಲ
ಜರ್ ಒಬ್ಬರಿಗೆ ಒಂದು ಅನ್ನಬಾರ್ದು ಮಾತು ನೀ ಅಲ್ಲಿ ಅಂದೆತ್ತ ಕೇಳಿದ್ರ
ಅತ್ತೆ ಬಿಡ್ತು ಕಡ್ಡಿ ಸೋನ್ಯಾಗ ಡಮ್ಮ.
ಅವ್ರು ಚಾನಲ್ದವ್ರು ಏನು ಮಾಡ್ತಾರೆ ಗುರ್ತೈತೇನ?
ಹೆಂಗಪ್ಪ
ಅದನ್ನು ಕಟ್ ಮಾಡಿ ಮೊಟ್ಟ ಮೊದಲಿಗೆ ಅದೇ ಬರಬೇಕು ಓಪನ್ ಮಾಡಿದ ಒಳಕ.
ಮೊದಲು ಅದೇ ಹೇಳ್ತಾರ.
ಈಗ ಚಾನಲ್ದವ್ರಿಗೂ ಕೂಡ ಈ ಬಡದಾಳ ಸಂಘದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ನಮ್ಮ ಬೀರು ಯಲಗಡವರಿಗೆ ತುಂಬಾ ಧನ್ಯವಾದಗಳು.
ಹಾ ಇರ್ಲಿ.
ಹೌದಾ? ನಾ ಮಾಡಿರ ಕರೆ ರಾದ ಕುಂಡಿ ಸೀಳಿದ್ರೆ ಏನಾಗ್ತದ ಅನ್ನೋದು ಗೊತ್ತಾಗಲ್ಲ ನಮಗ.
ಹಾ ರಗತ್ ಬರ್ತದ.
ಏಯ್ ದೋತದ ನಾವ್ ಯಾರ ಕೈ ಹಿಡಿಯಲ್ಲ, ನಮ್ಮ ಅತ್ತೆ ಕೈ ಹಿಡಿತೀನಿ ನಾನು. ಕೇಳಿ ಹೇಳ್ತೀನಿ, ನಮ್ಮತ್ತೆ ಬಾಳ ಒಳ್ಳಾಕಿ, ಏನೋ ಗೊತ್ತಿಲ್ಲದಾಕಿ, ಹೊಲ ಹೊಲ ತಿರುಗಾಡಿ ಹರ್ಕೊಂಡ ಬರತಳ, ತಿಲ್ಲಕ್ಕೆ ತಮ್ಮ ಹತ್ತರಿಕಿ, ತಿಲ್ಲಕ್ಕೆ ತಮ್ಮ ಹತ್ತರಿಕಿ, ಸಸ್ತರ ಬಂದ್ರ ತಲೆಗೆ ಕೊಬ್ಬರಿಯಲ್ಲಿ ಮೊದಲ ಹೆಚ್ಚಾಕ ಕುಡಲಿಕಿ.
ಹೆಂಗ ಹೌದಾ? ಇರ್ಲಿ ಬಸಣ್ಣ.
ಕತ್ರಿಗೆ ಭಾಗ ಡುಬ್ಬ. ಅಯ್ಯವ್ವ, ನಾ ಏನು ಹೇಳದವ ನಿನ್ನ ಹೆಸರ
ರೇವಣ ಸಿದ್ದೇಶ್ವರನಿಗೆ ಆತ್ಮೀಯ ಶಿಷ್ಯನಾಗಿರತಕ್ಕಂಥ
ಯಾರಿಪ್ಪ?
ಬಾಳ ಬರಮಯ್ಯ ದೇವರ ಪುತ್ರ ಸೂರಮ್ಮ ದೇವಿಯ ಸಂಜಾತ ಕಳಿವಿ ನಾರಾಯಣಗೌಡನ ಅಳಿಯ ಕನ್ಯಾ ಕಾಮರತಿಯ ಹಿರಿಯ ಕಾಡ ರುದ್ದರ ಭೂಮಿ ಕೊದಲಿಗೆ ನಂದಾನ ಬನದಾಗ ಕೂಸಾಗಿ ಆಡಿ ಅಕ್ಕ ಮಾಯಕ್ಕನ ಕೈಯೊಳಗೆ ಸಿಕ್ಕ ಜ್ವಾಕಿ ಜತನವನ್ನಾಗಿ ಬಾಲ್ಯದಲ್ಲಿ ಹಲವಾರು ಲೀಲೆ ಪವಾಡಗಳನ್ನು ಮಾಡಿ ದುಷ್ಟರನ್ನು ದೂರ ತಳ್ಳಿ ಶ್ರೇಷ್ಠರನ್ನೇ ಪರಿಪಾಲನೆ ಮಾಡಿರುವಂತ ಯಾವ ನನ್ನಪ್ಪ ಶಿವಸಿದ್ಧ ಬೀರದೇವರ ಪವಿತ್ರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಭಕ್ತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿಕೊಂಡ
ಹಾ ಹಾ ಆಡಿ ಯಾರಿಪ್ಪ? ಹೌದು ಹೌದು. ಹಲೋ,
ಆ ನನ್ನಪ್ಪ ಬೀರದೇವರಿಗೆ ಆತ್ಮೀಯ ಶಿಷ್ಯನಾಗಿರತಕ್ಕಂಥ ಹಿಂದೊಂದು ಅವತಾರದೊಳಗ ತನ್ನ ಗುರುವಿನ ಸಲುವಾಗಿ ಪ್ರಾಣವನ್ನೇ ತ್ಯಾಗ ಮಾಡಿ ಮುಂದ ಮೂರ ಪಟ್ಟದ ಮ್ಯಾಲ ಸಾತಾರ ಜಿಲ್ಲೆಯ ಪೈಠಾನ ತಾಲೂಕಿನ ಪೈಕಿ ಬಾರಾಮತಿ ಒಳಗ ತಂದೆ ತುಕ್ಕಪ್ಪ ರಾಯ ತಾಯಿ ಅಮೃತಬಾಯಿ ಪುಣ್ಯ ದಂಪತಿಗಳ ಒಡಲೊಳಗ ಹುಟ್ಟಿ ಬಂದು ಡೋಣುಜ ಹೆಗ್ಗೇರಿ ಕೆರೆ ಒಳಗ ಗುರುವಿನನ್ನ ಕೂಡಿಕೊಂಡ ಪಾರವಾಳ ಮಡ್ಡಿ ಮೇಲೆ ಸೇವೆಯನ್ನ ಗೈದ ಸಿಡಿಯಾಣ ಮಠದೊಳಗ ಶಿವನಿಗೆ ಇಳಿಸದ.
ಯಾರಿಪ್ಪ? ಹೌದು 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 ಹೌದು
ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಪರಮ ಪಾವನ ಕ್ಷೇತ್ರ ಹುಲಜಂತಿ ಪುಣ್ಯಭೂಮಿಯಲ್ಲಿ ವಾಸಗೈದಿರತಕ್ಕಂಥ ಮುತ್ಯ ಮಾಲಿಂಗರಾಯನ ಕರ್ತೃಗದ್ದಿಗೆ ಅನಂತ ಕೋಟಿ ಭಕ್ತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿಕೊಂಡ ಆ ಮುತ್ಯ ಮಾಲಿಂಗರಾಯನಿಗೆ 4 ಮಂದಿ ಮಕ್ಕಳಿದ್ದರೂ ಕೂಡ ಸಾಕು ಮಗ ನೆನೆಸಿಕೊಂಡಿರ್ತಕ್ಕಂಥ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಹೊನ್ನೌಟಗಿ ಗ್ರಾಮದ ತಂದೆ ಅಂಕಣ್ಣಗೌಡ ತಾಯಿ ಶಿವಲಿಂಗಮ್ಮರ ಪುಣ್ಯ ದಂಪತಿಗಳ ಗರ್ಭದೊಳಗ ಜನಿಸಿ ಬಂದು ಮುತ್ಯ ಮಾಳಿಂಗರಾಯನ ಕೈಯೊಳಗ ಬನ್ನಿಗೆ ಸಾವಿರ ಭಾಗ್ಯದ ಕಾವಲ ಮಾಡಿ ಗುರು ಬೀರದೇವರ ಕೈಯೊಳಗ ಆಳಿನಕ್ಕಿಂತ ಆಳಾಗಿ ದುಡುಕೊಂಡ.
ಹೌದು ಹೌದಾ? ಯಾರಿಪ್ಪ? ಹೌದು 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 ಹೌದಾ? ಯಾರು?
ಬೀರದೇವರ ಬೇಡಿದ ಪ್ರಕಾರ ಅಂಗೈ ಮೇಲೆ ಅಡಿಗೆಯನ್ನು ಮಾಡಿ ನೀರಿನ ಮೇಲೆ ಬೆಣ್ಣೆಯನ್ನು ತೆಗೆದು ಕ್ವಾಣಗನೂರ ಕರೆ ಶುದ್ಧಗ ಎಡೆ ಮಾಡಿ ಉಣಬಡಿಸಿರತಕ್ಕಂಥ ಯಾವ ನನ್ನಪ್ಪ ಜಗ್ಗಿನ ಬುಳ್ಳಪ್ಪನ ಪವಿತ್ರ ಪಾದಾರವಿಂದಗಳಲ್ಲಿ ಪಡಮಟ್ಟು ಅದರಂತೆ ಈ ಮ್ಯಾಳಿಗೆ ಗುರುವನಾಗಿದ್ದ ಹರಿದೀಪವನ್ನು ತೋರಿರ್ತಕ್ಕಂಥ ಗುರು ಈ ಮೇಳಿನೊಳಗಿದ್ದಿರ್ತಕ್ಕಂಥ 10 ಹುಡುಗರೊಳಗಿನ ಅಜ್ಞಾನ ಎಂಬ ಕತ್ತಲನ್ನು ಹೊಡೆದು ಸುಜ್ಞಾನ ಮಾರ್ಗಕ್ಕೆ ತಂದು ಹಚ್ಚಿರ್ತಕ್ಕಂಥ ಬಸವಣ್ಣ ಆಕಾಶದೊಳಗೆ ಗಾಳಿಪಟ ಎತ್ತರ ಮ್ಯಾಲ ಹಾರಾಡ್ತದ.
ಯಾರಿಪ್ಪ? ಹೌದು ಹೌದಾ? ಯಾರಿಪ್ಪ? ಹೌದು ಹೌದು. ಏನ್ರಿ?
ಗಾಳಿಪಟ ಎತ್ತರ ಮ್ಯಾಗ ಹಾರಾಡ್ತದ.
ಏನು ಆಕಾಶದಾಗ ಗಾಳಿಪಟ ಹಾರಾಡ್ತದ?
ಇಲ್ಲ ಮಗನ, ತಳಗ ಹಾರಾಡ್ತದ.
ಇಲ್ಲ ಇಲ್ಲ, ಮ್ಯಾಗಿ ಹೋಗ್ತದ ಅದು.
ಆ ಗಾಳಿಪಟ ಎತ್ತರ ಮೇಲೆ ಹಾರಾಡಬೇಕಾಗಿತ್ತಂದ್ರೆ ಎದರ ಆಧಾರ ಮೇಲೆ ಹಾರಾಡ್ತದೈತಿ?
ಅದು ದಾರದ ಮೇಲಿಪ್ಪ.
ಸೂತ್ರಧಾರ ಅಂತಕ್ಕಂಥದ್ದು ದಾರ ಇರ್ತದ, ಅದರ ಆಧಾರ ಮೇಲೆ ಗಾಳಿಪಟ ಹಾರಾಡ್ತದ.
ಹೌದು ಹೌದು.
ಜರ ಅದೇ ಸೂತ್ರಧಾರ ಹರಿತು ಅಂತ ಕೇಳಿದ್ರ
ಅದು ಪಟ ಹೋಗ್ಬಿಡ್ತೈತಿ.
ಆ ಗಾಳಿಪಟ ಎಲ್ಲಿ ಹೋಗಿ ಬೀಳ್ತದ ಗೊತ್ತಿಲ್ಲ.
ಹೌದು ಹೌದು.
ಹಂಗ ಇವತ್ತಿನ ದಿವಸ ಬಡದಾಳ ಭಾಗೋಣನ ಗಾಳಿಪಟ ಇಡೀ ಜಗತ್ತಿನ್ಯಾಗ ಹಾರಾಡಬೇಕಾಗಿತ್ತಂದ್ರ ಈ ಗಾಳಿಪಟಕ್ಕೆ ಸೂತ್ರಧಾರ ಬಿಡಲಾಕ ಒಬ್ಬ ಮಾಲಕದ.
ಅದೇ ಹೌದಾ? ಕುತ್ತನ ಉಸನೆ ಇವನೇ ಹಳೆ.
ಯಾರತ್ತ ಕೇಳಿದ್ರ ಯಾವ ನನ್ನಪ್ಪ ಭಕ್ತರ ಬಂದು ದೀನದಲಿತರ ಸಿಂಧು ಎನಿಸಿಕೊಂಡಿರ್ತಕ್ಕಂಥ ಬೇಡಿದವರಿಗೆ ಬೇಕಾದ ಕೊಡ್ತಿರ್ತಕ್ಕಂಥ ನನ್ನಪ್ಪ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಪರಮಪ್ಪ ಅವನ ಕ್ಷೇತ್ರ ಬಡದಾಳ ಗ್ರಾಮದೊಳಗ ವಾಸಗೈದಿರ್ತಕ್ಕಂಥ ನನ್ನಪ್ಪ ಬಿದನೂರು ಸಿದ್ಧನ ಪವಿತ್ರ ಪಾದಾರಂದಗಳಲ್ಲಿ ಪಡಮಟ್ಟು.
ಯಾರಿಪ್ಪ? ಹೌದು ಹೌದು. ಯಾರಿಪ್ಪ? ಹೌದು ಹೌದು.
ಅದರಂತೆ ನಿಮ್ಮ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿ ಬಂದಿರತಕ್ಕಂಥ ಗುರು ಇದೇ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಶಿವಣಗಿ ಗ್ರಾಮದೊಳಗೆ ವಾಸಗೈದಿರ್ತಕ್ಕಂಥ ನನ್ನಪ್ಪ ಹಾಲಿನಂತ ಗುರು ಹಾಲಮರಡಿ ಸಿದ್ದೇಶ್ವರ ಪವಿತ್ರ ಪಾದವನ್ನು ನನ್ನ ತಮಸ್ತಕದ ಮೇಲೆ ಇಟ್ಟುಕೊಂಡು ಇವತ್ತಿನ ದಿವಸ ಕಾರಣಕ್ಕೆ ಕಾರಣಕರ್ತನಾಗಿರ್ತಕ್ಕಂಥ ಭಕ್ತರ ಮನೆ ಒಳಗ
ಯಾರು? ಹೌದು. ಯಾರಿಪ್ಪ? ಹಾ ಹಾ, ನನಗೇನು ಗೊತ್ತ? ನನಗೆ ಗೊತ್ತಿತ್ತು, ನಿನಗೆ ಕೇಳ.
ಕೌಲಿಗೆ ಅವರ ಮನೆ ಒಳಗ
ದೇವ್ರು ಕರ್ಕೊಂಡು ಪೆಂಡಾಲ್ ಹೊಡೆದು ಬಡ್ಡ್ಯಾಗ ಹಾಳಿ ಹಾಸಿ ಕುರ್ಚಿ ಇಟ್ಟು ಅವ್ರ ತಳ ಕೂತಾರ ಪೂರ್ವ ಜನ್ಮದ ಪುಣ್ಯ ನಿಮ್ಮದು. ಓ,
ಅವ್ರ ಮನೆ ಒಳಗೆ ಇವತ್ತಿನ ದಿವಸ ಮನೆ ವಾಸ್ತು ಶಾಂತಿ ನಿಮಿತ್ತವಾಗಿ ಮನೆಯೊಳಗ ದೇವರನ್ನು ಬರಮಾಡಿಕೊಂಡ
ದೇವ್ರನ್ನೇ ಯಾಕೆ ಬರ್ಮಾಡಿಕೊಳ್ಬೇಕಾಗ್ಯದ? ಬೀಗ್ರಿ
ಬಲಗಾಲ ಮುಂದಿಟ್ಟನ ಗುರುವ ಬಂಧನ ಬಯಲು ಮಾಡ್ಯಾನು, ಎಡಗಾಲ ಹಿಂದಿಟ್ಟನ ಗುರುವ ಕೆಡಗಾಲ ಬಯಲು ಮಾಡ್ಯಾನ ಅನ್ನುವಂಗ.
ಎಟ್ಟರೆ ಪಂಪ್ ಹಾಕ್ಬೇಕತ್ತಿ ನೀನು.
ಯಾಕೋ?
ದೇವ್ರು ಕರ್ಕೊಂಡ್ರ ಬಲಗಾಲ ಕೆಡಗಾಲ ಅಂತ ಹೇಳಕತ್ರಿ.
ಹೌದು.
ಅದೇ ದೇವ್ರು ಕರ್ಕೊಳ್ಳೋ ಬದ್ಲಿ ನೀವು ನಮ್ಮ ಬೀಗರಿಗೆ, ಅಣ್ಣತಮ್ಮರಿಗೆ, ಅಕ್ಕಂಗರಿಗೆ, ಅತ್ತಿಗೆ, ಮಾವುಗ ಕರ್ಸಿದ್ರ ನಮ್ಮದು ಬಂದನ ಬೈಲಾತದ.
ಯಾಕಂತ ಕೇಳಿದ್ರೆ ಅದಕ್ಕೆ ಹಿರಿಯರು ಒಂದು ಮಾತಿನಾಗ ಇದ್ದಿರ್ತಾರೆ, ಬಹುತೇಕ ಇಲ್ಲಿ ಬಂದಿರೋದು ಬೀಗರು ಸಿಟ್ಟಿಗಿರಬೇಡ್ರ ಮತ್ತೆ ಹಿಂಗಂದ ನನ್ನ ಕೆಂಚು ಮಾಸ್ತಾರ ಅಂತೇಳಿ.
ಹೌದು ಹೌದು. ಇಲ್ಲಿ ಕೂತಾಳಲ್ಲ ಮಾಯಿ ಮಲ್ಲವಾಯಿ ಅಲ್ಲ.
ಹೇ, ಬೀಗರು ಉಂಡ ಮನಿ ಬಿತ್ತತ್ತ, ದೇವ್ರ ಉಂಡ ಮನಿ ಎತ್ತತ್ತ.
ಯಾಕ್ರಿಪ್ಪ ಬೀಗ್ರುಂಡ್ ಮನಿನೇ ಯಾಕೆ ಬಿತ್ತು, ದೇವ್ರುಂಡ್ ಮನಿ ಯಾಕೆ ಎದ್ದಿತ್ತು?
ಯಾಕಂತ ಕೇಳಿದ್ರ ಕುಡಾವ ದೇವ್ರ ಇವತ್ತಿನ ದಿವಸ ನಾವು ದೇವರಿಗೆ ನಮ್ಮ ಕೈದಿಂದ ಒಂದು ಪಾಲ ನಾವು ಎತ್ತಿ ಕೊಟ್ಟಿದ್ದೇವೆ ಅಂತ ಕೇಳಿದ್ರ 10 ಪಾಲ ಕೊಡುವಂತ ಶಕ್ತಿ ಯಾರ ಬಳಿ ಐತಂತ ಕೇಳಿದ್ರ ಆ ನನ್ನಪ್ಪ ಬೀರಲಿಂಗನ ಬಳಿ ಐತಂತೇಳಿ ಸಭಾದ ಕೈ ಎತ್ತಿ ಹೇಳುವಂತ ಮಾತ.
ಹಾ ಹಾ ಮತ್ತ ಬೀಗ್ರೇನು ಮಾಡಲ್ಲ ಏನಪ್ಪ?
ಬೀಗರು ಇವತ್ತಿನ ದಿವಸ ಮಗನ ನಿನ್ನ ಲಗ್ನದಾಗ ಬರೇ ಹುಂಡಾ ಬಂಗಾರ ಮುಗಿಸಿದೆಟ್ಟು 2 ತೊಲಿ ಬಂಗಾರ 50,000 ರೂಪಾಯಿ ಹುಂಡಾ ಕೊಟ್ಟಿದ್ರಂತ ಕೇಳಿದ್ರೆ ಎಷ್ಟು ಮಂದಿ ಮುಂದೆ ಹೇಳಿರ್ತಾರೆ ದೇವರು.
ಏಟಿಪ್ಪ? ಹುಂಡ ಬಂಗಾರ ಏನು ಬೇಕಾಗಿಲ್ಲ ಪರಮಾತ್ಮನಾಣಿ. ಒಟ್ಟ ಹುಂಡ ಬಂಗಾರ ಏನೂ ಬೇಕಾಗಿಲ್ಲ ನಮಗ.
ಹಿಂಗಂದಿ ಮತ್ತೇನು ಬೇಕಪ್ಪ?
ಮಾರುತಿ ಕಾರ ಮೊದಲ ಬಿಲ್ಡಿಂಗ್ ನಿನ್ನ ಮಗಳು ಮಹಾರಾಣಿ.
ಮಾರುತಿ ಕಾರ ಮಜಲ ಬಿಲ್ಡಿಂಗ ನಿನ್ನ ಮಗಳು ಮಹಾರಾಣಿ.
ಅಳಿಯ ಪಂಡಿತ ಬರಿಲಕ್ಕ ಬರುದಿಲ್ಲ ಬುದ್ಧಿ ನಾಯಿ ಕುಣ್ಣಿ. ಮ್ಯಾಟ್ರಿಕ ಕಲತ ಹುಡುಗ ಬ್ಯಾಟ್ರಿ ಹಿಡಿಲಕ್ಕ ಬರಲಿಲ್ರಿ ಕೈಯ.
ಬಪ್ಪಾರೆ ಮಗ ಹೆಂಗ ತಗದ ನೋಡ್ರಿ ಆಟ.
ಹಾ ನಾ ಬಪ್ಪರೆ ಮಗ.
ಹೊಂಡ ಬಂಗಾರ ಏನೂ ಬೇಕಾಗಿಲ್ಲ, ಪರಮಾತ್ಮನ ಆಣಿ.
ಹೌದಪ್ಪ, ನಾನು ಏನು ಬೇಡ.
ಮತ್ತು ಮುಂದೆ ಮಾರುತಿ ಕಾರ 6 ಮಜಲ ಬಿಲ್ಡಿಂಗ್ ಇದೆಯಾ ಅದಕ್ಕೂ?
ನಿನ್ 3 ಎಕರೆ ಹೊಲ ಅದಲ್ಲ ಮಾರು.
ಅದಕ್ಕೆ ಹೇಳೋದದು ಬಸಣ್ಣ, ಬೀಗರ ಮೇಲೆ ಆಸೆ ಮಾಡಿ ಬೇಡ, ದೇವ್ರ ಮೇಲೆ ಆಸೆ ಮಾಡು.
ಓ ಹೌದು ಹೌದು.
ಅವರಿವ್ರ ಕೈ ಹಿಡಿದ್ರೆ ನಮಗ ಮ್ಯಾಲ ಬರಂಗಿಲ್ಲ, ಜರ್ ದೇವ್ರ ನಮಗ್ ಕೈ ಹಿಡಿದನಪ್ಪ ಅಂತಂದ್ರೆ ನಾವು ಮ್ಯಾಗ ಬರ್ತೀವಿ.
ನಾವು ಯಾರ ಕೈ ಹಿಡಿಯಲ್ಲ, ನಮ್ಮ ಅತ್ತಿ ಕೈ ಹಿಡಿತೀನಿ ನಾನು. ಕೇಳಿ ಹೇಳ್ತೀನಿ.
ಹೆಂಗ?
ನಮ್ಮತ್ತಿ ಬಾಳ ಒಳ್ಳಾಕಿ, ಏನೋ ಗೊತ್ತಿಲ್ಲದಾಕಿ, ಹೊಲ ಹೊಲ ತಿರುಗಾಡಿ ಹರ್ಕೊಂಡ ಬರುತ್ತಾಳ ತಿಲ್ಲಕ್ಕೆ ತಮ್ಮ ಹತ್ತರಿಕಿ, ತಿಲ್ಲಕ್ಕೆ ತಮ್ಮ ಹತ್ತರಿಕಿ. ಸಸ್ತರ ಬಂದ್ರ ತಲೆಗೆ ಕೊಬ್ಬರಿಯಲ್ಲಿ ಮೊದಲ ಹೆಚ್ಚಾಕ ಕುಡಲಿಕ್ಕಿ.
ಇರ್ಲಿ ಬಸಣ್ಣ, ಯಾಕಂತ ಕೇಳಿದ್ರ ಅಂತ ನನ್ನಪ್ಪ ಬೇಡಿದವರಿಗೆ ಬೇಕಾದ ಕೊಡ್ತಿರ್ತಕ್ಕಂಥ ದೇವರು ಇವತ್ತಿನ ದಿವಸ ನಮ್ಮ ಕಾಕಾರ ಮನೆ ಒಳಗೆ ಮುತ್ತಿನ ಗದ್ದಿಗೆ ಮೇಲೆ ಆಸೀನರಾಗಿರೋ ಬೀರದೇವರ ಪವಿತ್ರ ಪಾದಾರವೊಂದಗಳಲ್ಲಿ ಅನಂತ ಕೋಟಿ ಭಕ್ತಿ ನಮನಗಳನ್ನು ಸಲ್ಲಿಸಿಕೊಂಡ ಈ ಇವತ್ತಿನ ದಿವಸ ದೇವರ ಮುಂದೆ ಒಳ್ಳೆಯ ವಿಷಯಗಳನ್ನು ನಡಿಲಿ, ಹಾಲಮತದ ಸತ್ಯಸಿದ್ಧರ ಇತಿಹಾಸದ ಪರಂಪರೆಯನ್ನು ಕೇಳಬೇಕಂತ ಹವ್ಯಾಸ ಇಟ್ಟುಕೊಂಡ ಸುಪ್ರಸಿದ್ಧ ಎರಡು ಡೊಳ್ಳಿನ ಕಲಾಗಾಯನ ಸಂಘ ತಮ್ಮೂರಿಗೆ ಬರಮಾಡಿಕೊಂಡ.
ಯಾಕೆಪ್ಪ? ಹೌದೌದು. ಸಮರ್ಪಿಸುತ್ತ ಅವರು ನಿಮ್ಮ ಅವ್ವದೇವ್ರು ಯಾಕೆ ಕೂತಾರ ನಿಮಗ್ ಗೊತ್ತಿಲ್ಲಪ್ಪ.
ಏ ಬಸಣ್ಣ, ಎಲ್ಲ ಗುರುತೈತಿ ತಡಿ ಜರ.
ಓ ಹಾ ಹಾ
ಓಟ್ ಮಾಡಬೇಡ, ಭಾಳ ಓಟ್ ಮಾಡಿದ ಒತ್ತಿ ಕಟ್ಟಿನ ಓಟ್ ಎಲ್ಲಿತನ?
ಎಣ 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 ಎಣ.
ಭಾಳ ಓಟ್ ಮಾಡ್ಲಕತ್ತ ಒತ್ತಿ ಕಟ್ಟಿನ ಓಟ ಬೈಲಿತನ ಅಟ್ಟೆ ಆತ.
ಹೌದು ಹೌದು. ಏನು ಅಂದಿದೆ ಇದು ಭಾರಿ ಮಾತು ನೋಡಿದು. ಹಾ
ಹಾ, ಬೈಲಿ ಹೋಗಿ ಬೈಲಿ ಸೇರ್ತಪ್ಪ ಅಂತಂದ್ರೆ ಅದು ಅಲ್ಲಿಂದ ಓಟ್ ಮಾಡಂಗಿಲ್ಲ.
ಮುಗೀತದ್ರ ಆಟ ಓಟ.
ಹಂಗ ಭಾಳ ಓಟ್ ಮಾಡಬೇಡ ಬಸವಣ್ಣ, ಇನ್ನ ತಡಿ.
ಹೌದು ಹೌದು ಹೌದು.
ಯಾಕಂತ ಕೇಳಿದ ಇವು ಎರಡೂ ಮ್ಯಾಳ ಹೊಸ ಮೇಳನ ಅಲ್ಲ ನೆಲೋಗಿ ಗ್ರಾಮಕ್ಕೆ, ಎರಡೂ ಮೇಳ.
ಏನು ಎರಡು ಮೇಳ. ಹಾ ಹಾ ಪಕ್ಕದಲ್ಲಿ ಇವು.
ಜಗತ್ತಿನ್ಯಾಗ ಆಡು ಮುಟ್ಟದ ಸೊಪ್ಪಿಲ್ಲ ಕನಕ ದಾಸರ ಕೀರ್ತನೆಗೆ ಕರಗದ ದೇವರಿಲ್ಲ.
ಹೌದೌದು
ಆಡು ಮುಟ್ಟದ ಸೊಪ್ಪಿಲ್ಲ ಕನಕ ದಾಸರ ಕೀರ್ತನೆಗೆ ಕರಗದ ದೇವರಿಲ್ಲ.
ಹೌದು ಹೌದು.
ಕ್ರಾಂತಿ ಸಂಗೊಳ್ಳಿ ರಾಯಣ್ಣನ ತಲವಾರಕ್ಕೆ ಉರುಳದ ತೆಲೆಗಳಿಲ್ಲ.
ಹೌದು ಹೌದು ಹೌದು.
ನೆಲೋಗಿ ಗ್ರಾಮಕ್ಕೆ ಬರಲಾರದ ಕಲಾವಿದರಿಲ್ಲ ಅಂತ ಹೇಳ್ಯಾರ.
ಹೌದು ಹೌದು ಹೇಳ್ಯಾರಿಪ್ಪ ಗುರುಜಿ.
ಹೆಂಗ ನಮ್ಮ ಅವುಗಳಿಗೆ ನಾಗರ ಪಂಚಮಿಗೆ ನಾಡಿನಿಗೆ ದೊಡ್ಡ ಹಬ್ಬ ಅಂತ ತಿಳ್ಕೊಂಡು ತವ್ರ ಮನೆಗೆ ಹೋದಂತ ಸಂದರ್ಭದೊಳಗ ತಮ್ಮ ಹಡದಿರ್ತಕ್ಕಂಥ ತಾಯಿ ತಂದೆಗೆ ಬೇಕು ಬಾರದ ಕಾಡಿ ಬೇಡಿ ಒಯ್ತಾರ ನೋಡ.
ಹೌದು ಹೌದಾ.
ಹಂಗ ಎಲ್ಲಾ ಡೊಳ್ಳಿನ ಕಲಾವಿದರಿಗೆ ತವರೂರು ಯಾವ್ದಂತ ಕೇಳಿದ್ರೆ ಜೇವರ್ಗಿ ತಾಲೂಕದಾಗ ನೆಲೋಗಿ ಗ್ರಾಮ ಅಂತೇಳಿ ಪ್ರತಿಯೊಂದು ಸಭಾದ ಕೈ ಎತ್ತೇಳುವಂತ ಮಾತ.
ಇವತ್ತು ಬೆಕ್ಕದ ತಿಂದು ಹೋರಿ ಹಬ್ಬದಾಗ ಕಾರ್ಚಿಕಾಯಿ ಉಂಡಿ ಕರ್ದಂಟ ಚುರುಮುರಿ ಎಳ್ಳ. ಐ ಹೊಸಳಿ ಮಗನ ಬಂದ ಮಾಡ್ತಾರ.
ಬೋಂದೆ ತಿಂದ ಈಗ ಬಸವಣ್ಣ ಸಭಾ ಚಿಕ್ಕಿದ್ರು ಬಾಳ ಚೊಕ್ಕ ಕೂಡ್ಯಾದ.
ಹಾ. ಓ
ಈ ಕಡೆ ನಮ್ಮ ಮೌನ ಬಳಗ ಹೆಂಗ ಕೂತಾದಂತ ಕೇಳಿದ್ರ ಗುಡ್ಡಾಪುರದ ದಾನಮ್ಮ, ಗತ್ತರಿಗೆ ಬಾಗಮ್ಮ, ಸೌದತ್ತಿ ಎಲ್ಲಮ್ಮ, ಲಾಗೈ ಎಲ್ಲಮ್ಮ, ಆ ಚಿಂಚಲಿ ಮಾಯಕ್ಕ ಕೂತಂಗಾಗ್ಯದ ನಮ್ಮ ಮೌನ ಬಳಗ ಈ ಕಡೆ.
ಹೆಂಗ್ ಕೂತದ? ಹಾಕ ಪಂಪ. ಬಲೆ ಚಂದ ಹೇಳಕತ್ತಿ. ಹಾಕ ಪಂಪ ನಿಮ್ಮ ಹೌದರಿಗೆ.
ಯಾಕೋ?
ಅಲ್ಲ, ಗುಡ್ಡಾಪುರದ ಅನಮ್ಮ, ಚಿಂಚಲಿ ಮಾಯಮ್ಮ, ಮನೂರ್ ಎಲ್ಲಮ್ಮ ಕೂತಂಗ ಆಗ್ಯದ ನೀ ಹೇಳ್ತೀರಿ.
ಹೌದು.
ಮತ್ತ ಮನೂರ್ ಎಲ್ಲಮ್ಮ ಈ ಕಡೆ ಕಾಲ್ ಚಾಚ್ ಕುಂದಿರ್ತಾಳೆ ಏನು?
ಏ ಯಾವ ನೀ ಅಂತ ತಕ್ಕೋಬೇಡ ಕಾಲ.
ಆಯ್ತು, ಮನೂರ್ ಎಲ್ಲಮ್ಮ ಕಾಲ್ ಚಾಚ್ ಕೂತಾಳ, ಬರಾಬರ ಆಗ್ಯದ.
ಈ ಕರಿನನ ಹಾಟ್ಯನ ಮಾತು ಕೇಳಿ ನೀ ಕಾಲ್ ತೆಗಿಬೇಡ.
ಅಲ್ಲ, ಮನೂರ್ ಎಲ್ಲಮ್ಮ ಕಾಲ್ ಚಾಚ್ ಕೂತಳು, ಅಡ್ಡಿ ಇಲ್ಲ.
ಏ ಬಸವಣ್ಣ.
ಓ ಗತ್ರಿಗೆ ಬಾಗಮ್ಮ ಡುಬ್ಬು. ನಾ ಏನು ಹೇಳದವ ನಿನ್ನ ಹೆಸರ?
ಹೇ ಬಸವಣ್ಣ, ದೈವಕ್ಕ ಮತ್ತು ದೇವರಿಗೆ ಹೋಲಿಸ್ಯಾರೋ?
ಓ ದೈವಕ್ಕ
ಮತ್ತು ದೇವರಿಗೆ ಹೋಲಿಸ್ಯಾರ.
ಹಾ ಹಾ ಏನತ್ತ?
ಯಾಕೆ ಹೋಲಿಸ್ಯಾರ ಅಂತ ಕೇಳಿದ್ರೆ ಜಗತ್ತಿನೊಳಗ ಮೂರು ಪ್ರಕಾರ ದೇವರುಗಳು ಬರ್ತಾರ.
ಯಾವ್ಯಾವ್ರಿಪ್ಪ?
ಯಾವ್ಯಾವತ್ತ ಕೇಳಿದ್ರ ಜಗತ್ತಿನಾಗಿದ್ದಿರ್ತಕ್ಕಂಥ ಬೀರ ದೇವರ, ಮಾಳಿಂಗರಾಯ, ಅಮೋಘ ಸಿದ್ಧ, ರೇವಣ ಸಿದ್ಧ, 33 ಕೋಟಿ ದೇವತೆಗಳಿಗೆ ದೇವರ ತಿಳಿ ಕರೆದಾರ.
ಹಾ ಹೌದು.
ಇವು 33 ಕೋಟಿ ದೇವತೆಗಳನ್ನು ದೇವರ ತಿಳಿ ಕರೆದಾರ. ಇದು ಒಂದು ಪಂಗಡ.
ಇದು ಒಂದು ಹಾ ಹಾ
ಒಂದು ಪಂಗಡ. ಇನ್ನು ಇನ್ನೊಂದು ಪಂಗಡ ದೇವರು ಎಲ್ಲಿ ಕರೆದಾರ ಅಂತ ಕೇಳಿದ್ರ ನಮ್ಮನ್ನು 9 ತಿಂಗಳ ಹೊತ್ತು ಹೆತ್ತು ಜಾಕಿ ಜತನ ಮಾಡಿರ್ತಕ್ಕಂಥ ತಾಯಿ ತಂದಿಗೆ ದೇವರ ಅಂತ ಹೇಳಿ ಕರೆದಾರ.
ಎಲ್ಲಿ ಕರ್ದಾರಿಪ್ಪ? ಹಾ ಹಾ
ಇದು ಎರಡನೇ ಪಂಗಡ ದೇವರ.
ಏನು ತಾಯಿ ತಂದಿಗೆ ಎರಡನೇ ಪಂಗಡ ಬರಬರ ಐತಿ.
ಇನ್ನು ಮೂರನೇ ಪಂಗಡ ದೇವರು ನಾವು ಎಲ್ಲಿ ಕಾಣ್ತೀವಿ ಅಂತ ಕೇಳಿದ್ರೆ ಏನು ಇವತ್ತಿನ ದಿವಸ ನೆಲೋಗಿ ಗ್ರಾಮದಾಗ ದೈವ ಕೂಡೈತೆ ನೋಡ.
ಹಾ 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 ಹಾ
ಈ ದೈವಕ್ಕೆ ದೇವ್ರ ಅಂತೇಳಿ ಕರೆದಾರ ಬಸವಣ್ಣ, ದೈವಕ್ಕೆ ದೇವ್ರ ಅಂತೇಳಿ ಕರೆದಾರ.
ಈ ದೈವಕ್ಕ
ಯಾಕೆ ದೈವಕ್ಕೆ ದೇವ್ರ ಅಂತೇಳಿ ಕರೆದಾರ ಕೇಳು.
ಯಾಕ್ರಿಪ್ಪ?
ಎಷ್ಟೋ ಕೋರ್ಟ್ ಕಚೇರಿನ್ಯಾಗ ಬಗೆಹರಿಲಾರ್ತಕ್ಕಂಥ ನ್ಯಾಯ ಈ ದೈವ ಬಗೆಹರಿಸಿ ಅಂತೇಳಿ ತಿಳ್ಕೊಂಡು ದೈವಕ್ಕೆ ದೇವ್ರ ಅಂತೇಳಿ ಕರೆದಾರೇನ ಆತ್ಮೀಯ ಬಂಧುಗಳು.
ಹೌದು ಹೌದು. ಹೆಂಗಪ್ಪ?
ಇರಲಿ, ಬಹಳೇನು ಮಾತಾಡಲಾರ್ದನೆ ಒಳ್ಳೆ ನಮ್ಮ ಜೊತೆಗೂಡಿ ಕಾರ್ಯಕ್ರಮ ಕೊಡ್ಲಿಕ್ಕೆ ಬಂದಿರತಕ್ಕಂಥ ಯಡ್ರಾಮಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಮುಖ್ಯ ಗಾಯಕರು ನಮ್ಮ ಪಿಂಟೋಣ್ಣನ ಮೇಳಿನವರು ಬಹಳಷ್ಟು ಮಾರ್ಮಿಕವಾಗಿ ಭಾಳ ಚಂದ ಹಾಡಿ ಒಳ್ಳೆ ರೀತಿ ಒಳಗೆ ತಮ್ಮ ಸೇವೆಯನ್ನು ಸಲ್ಲಿಸಿ ಹೋಗ್ಯಾರ.
ಹಾ ಹಾ ಹೌದು. ಹಾ ಹಾ ನಮ್ಮ ಭಾಳ ಚಂದ ಜಾನಪದ ಹೇಳಿ. ಹೌದು ಹೌದಾ.
ಇವು ಎರಡೂ ಮ್ಯಾಲ ಹೆಂಗತ್ತ ಕೇಳಿದ್ರ ಇವು ಎರಡು ಆರಲ್ಲಿ ಹೋರಿಕರ ಇದ್ದಂಗ.
ಹೆಂಗ್ರಿಪ್ಪ? ಮತ್ತ ನಾವು
ಆ
ಏಯ್ ಅವನಿಗೆ ಗೊತ್ತ ಹೇಳುತ್ತ ರಂಗ್ಯಾಗ ರಂಗ್ಯ
ನಿಂದ ಹಿಂದ್ರಗಡೆ ಹೇಳ, ನಿನ್ನ ಹಲ್ಲು ಹಚ್ಚಲಾರ ಹೊರಿಕರ ಇದ್ದ ಮಗನ
ರಂಗ್ಯ ಏನತ್ತಾಳಲ್ಲ ಸಂಗಿ.
ಕಳ್ಕೊಬೇಕಂತಾಳ ನಿನ್ನ ಮೈಯನ ಅಂಗಿ.
ಹೌದು, ಬರಾಬರಿ ಐತಿ.
ಇರ್ಲಿ, ಯಾಕಂತ ಕೇಳಿದ್ರೆ ಇಬ್ಬರು ಜನಪದದೊಳಗೆ ಎತ್ತಿದ ಕೈಯ, ಈ ಕಡೆ ಭಾಗವಣ್ಣನು ಜನಪದದೊಳಗೆ ಎತ್ತಿದ ಕೈಯ, ನಮ್ಮ ಪಿಂಟುಣ್ಣನು ಜಾನಪದದಾಗ ಎತ್ತಿದ ಕೈಯ.
ಹೌದು, ಹೇಳಿದ್ರಿಪ್ಪ ಗುರುಜಿಯವ್ರು ಹೇಳ್ಯಾರ.
ಇಬ್ಬರು ಕಾಸ ಅಣ್ಣ ತಮ್ಮರು ಹೆಂಗತ್ತ ಕೇಳಿದ್ರ, ಆ ಒಂದೇ ಗಾಡಿ ಎರಡು ಎತ್ತು ಕೊಳ್ಳ ಕಟ್ಟದಂಗೆ ಇವತ್ತಿನ ದಿವಸ ಜೋಡೆತ್ತುಗಳು ಎರಡೂ ಬಹಳ ಚಂದ ಕಾರ್ಯಕ್ರಮ ಕೊಡ್ತಾವೇನ ಆತ್ಮೀಯ ಬಂಧುಗಳೇ.
ಹಾ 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 ಹೌದು,
ಗದ್ದಲ ಮಾಡಲಾರ್ದೆ ಮನೆಗೆ ಎದ್ದು ಹೋಗಲಾರ್ದೆ. ಯಾಕಂತ ಕೇಳಿದ್ರೆ ಇಲ್ಲೇ ಎರಡು ತೌಲಿ ಕಾರ್ಯಕ್ರಮ ಅದಾವ, ಆ ಕಡೆ ಇಟ್ಟು ಹೋಗೋದು ಮಂದಿ, ಈ ಕಡೆ ಇಟ್ಟು ಬರೋದು ನಡೆದಾದ.
ಹಾ ಹಾ
ಜಗತ್ತಿನೊಳಗೆ ನಾವು ಯಾವ ಊರಿಗೆ ಹಾಡ್ಲಕ್ಕೆ ಹೋದರೂ ಕೂಡ ಒಂದು ಬ್ಯಾಡ ಎರಡು ಸಾರಿಗೆ ಹೋಗಿವು.
ಹೌದು
ಖರೆ ನೆಲೋಗಿ ಗ್ರಾಮಕ್ಕೆ ಬ್ಯಾಸರಿಲ್ಲಾರ್ದೆ ನಮಗೆ ಎಷ್ಟು ಸಲ ಬಂದೆವು ಗುರುತಿಲ್ಲ.
ಹೌದು ಹೌದಾ
ಒಮ್ಮೆ ಹುಟ್ಟಿದರಿ ಇನ್ನ ಮೂಡ್ಲಾಕ ಬ್ಯಾಸರ ಆಗ್ತದ, ಒಮ್ಮೆ ಉಂಡಿದ ಊಟ ಇನ್ನ ಮೂಡ್ಲಾಕ ಬ್ಯಾಸರ ಆಗ್ತದ.
ಹೌದಾ?
ಖರೆ ಪದೇ ಪದೇ ನಮ್ಮ ಮ್ಯಾಲ ಅಭಿಮಾನ ಇಟ್ಟು ಒಳ್ಳೊಳ್ಳೆ ಕರೆಸ್ತೀರಪ್ಪ ಅಂತ ಕೇಳಿದ್ರ, ಬಡದಾಳ ಬಾಗುವಣ್ಣ ಬಡದಾಳದಾಗ ಹುಟ್ಟಿರ್ಬೋದು, ಅಫ್ಜಲ್ಪುರದ ಪಿಂಟುವಣ್ಣ ಅಫ್ಜಲ್ಪುರದಾಗ ಹುಟ್ಟಿರ್ಬೋದು.
ಹಾ
ಕರೆ ಇವ್ರು ಇಬ್ರು ಬೆಳೆದಿದ್ದಲ್ಲಿ ಅಂತ ಕೇಳಿದ್ರೆ ನೆಲೋಗಿ ಗ್ರಾಮದಾಗ, ನೆಲೋಗಿ ಗ್ರಾಮದಾಗ ಅಂತ ಹೇಳೋದು.
ಹೌದು ಹೌದು, ಏನು ಅಡ್ಡಿಲ್ಲ, ಏನು ಅಡ್ಡಿಲ್ಲ.
ಹಡೆದಿರ್ತಕ್ಕಂಥ ತಾಯಿ ತಂದೆ ನಮಗೆ ಅಲ್ಲಿದ್ದಿರ್ಬೇಕಾರೆ ನಮಗೆ ಎತ್ತಿ ಆಡಿಸಿರ್ತಕ್ಕಂಥ ತಾಯಿ ತಂದೆ ಮಗುವ ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂರಾಮಣಿ ನೀನಾಗು, ನನ್ನ ಕಂದ ಜಗತ್ತಿಗೆ ಜ್ಯೋತಿ ನೀನಾಗು, ಜಗತ್ತಿಗೆ ಜ್ಯೋತಿ ನೀನಾಗತ್ತ ತಾಯಿ ಮಗನಿಗೆ ಆಡಿಸ್ತಾ.
ಹೌದು ಹೌದಿಪ್ಪ, ಹೌದು
ಹಂಗ ಈ ಎರಡೂ ಮಕ್ಕಳನ್ನು ಎತ್ತಿ ಆಡಿಸಿರ್ತಕ್ಕಂಥ ನಮ್ಮ ತಾಯಿ ತಂದೆಯಲ್ಲಿ ಎತ್ತಿ ಕೇಳಿದ್ರೆ ನೆಲೋಗಿ ಗ್ರಾಮದಾಗ ಅದಾರ.
ಹೌದು.
ಭಾಳಷ್ಟೇನು ಮಾತಾಡಲಾರ್ದೆ ನಮ್ಮ ಸರಜೋಡಿ ಒಳ್ಳೆಯ ರೀತಿ ಒಳಗೆ ಸಂಭಾಷಣೆ ಮಾಡ್ತಿರ್ತಕ್ಕಂಥ ನಮ್ಮ ರೇವಣಸಿದ್ಧ ಮಾಸ್ತರ್ ಅವರು ಹೇಳಿದ್ರು.
ನಮ್ಮ ರೇವಣ ಸಿದ್ಧ ಸರ್ ಏನ್ ಹೇಳ್ಯಾರಿಪ್ಪ?
ಏನಾದರೂ ಇವತ್ತಿನ ದಿವಸ ಮುಂದಿನ ಸಂಧಿಗೆ ನಮ್ಮ ಬಡದಾಳ ಗ್ರಾಮದ ಭಾಗವಣ್ಣನ ಸಂಘದವರು ಕೂಡ ಮೇಲಾಗಿ ಮಾತಾಡಕ್ಕೆ ಬಂದಿರತಕ್ಕಂಥ ಕೆಂಚು ಮಾಸ್ತರ್ ಅವರು ಏನು ವಿಷಯ ಇಡ್ತಾರೆ, ಇಲ್ಲಿ ಇಟ್ಟಿದ ವಿಷಯವನ್ನು ಮುಂದೆ ಬೆಳೆಸ್ಕೊತ ಹೋಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ಯಾರ.
ಇಡ್ಲಿ ಹೇಳ್ಯಾರ,
ಯಾಕಂತ ಕೇಳಿದ್ರೆ ಅಣ್ಣ ಸಂಘದವರು ಏನಾದರೂ ವಿಷಯ ಇಡ್ತಾರಂತ ಮಾಡಿದ್ವು, ಆದರೂ ಕೂಡ ಚಿಕ್ಕ ತಮ್ಮನ ಕಡೆ ಬಿಟ್ಟು ಕೊಟ್ಟಾರ ಅಂತ ಕೇಳಿದ್ರೆ ಹೊತ್ತು ಹೋಲಾರ ಕೂಡ ಹೆತ್ತವರು ಕೂಡ ಆಡ್ಸಾಡಬೇಕಾಗ್ಯಾರ.
ಬಿಟ್ಟು ಕೊಟ್ಟಾರ. ಹೌದಾ? ನಾವು ಬಿತ್ತಮ್ಮ
ಯಾಕಂತ ಕೇಳಿದ್ರ ಹಿರಿಯ ಅಣ್ಣನೇ ಯಾವತ್ತು ಬಿತ್ಕೊತ ಹೋದ್ರೆ ಮತ್ತೆ ತಮ್ಮನ ಕೈ ಕುಂದ್ರದು ಯಾವಾಗ?
ತಮ್ಮ ಕೂಡ ಒಯ್ದ ಮನಾಗಿಟ್ಟು ಸುಮ್ ಕಾಲ ದಿಂಡು ಹರಗುದು.
ಹೇ ಕಾಲೆತ್ತಿದಿಂದ ಹರಗಲಕ್ಕೆ ಹಿಂಗೆ ಕೂಡ್ಸಿಲ್ಲ ಮಗನ.
ಓ ಮತ್ ಓ
ಅದಕ್ಕೆ ಇವತ್ತ ಬೇಸನ್ಯಾಗ ಎರಡೆತ್ತ ನೆಗಲಿ ನೋಡಬೇಕಂತೆ ಕೂಡ್ಸಿದ್ರ ಕರೆ ಅದು ಒಂದು ಎತ್ತ ಬಳಗ ತೆಗಿತದು,
ಆ ಎತ್ತ
ಬಳಗ ತೆಗಿತ್ತು ಇರಲಿ. ಯಾಕಂತ ಕೇಳಿದ್ರ ಇವು ಎರಡು ಎತ್ತುಗಳು ಒಳ್ಳೆಯ ರೀತಿಯಿಂದ ಗಳೆ ನಡೀತಾವ ಅಂತೇಳಿ ತಿಳ್ಕೊಂಡು ಎರಡು ಎತ್ತಿಗೆ ತಂದು ಹುಡ್ಯಾರ.
ಹಾ ಹುಡ್ಯಾರ.
ಆ ನಮ್ಮ ಸರಜೋಡಿ ಸಂಘದವರು ಕೂಡ ಇವತ್ತು ವ್ಯವಹಾರಗಳು ಹೆಂಗೆ ನಡಿಬೇಕಾಗ್ಯದ ಸಂವಾದ ರೂಪದೊಳಗೆ ಏನಂತ ಕೇಳಿದ್ರ, ದಾನವಿಲ್ಲದ ಮನಿ ದೊಡ್ಡದಾದರೇನು, ಪ್ರೇಮವಿಲ್ಲದ ಊಟ ಅಮೃತವಾದರೇನು.
ಹೆಂಗ್ರಿಪ್ಪ? ಏನ್ರಿ ಬಾಬಾ? ಹೌದು ಹೌದು ಏಯ್
ಹೆಂಗ ದಾನವಿಲ್ಲದ ಮನೆ ಪರ್ಗೊಳೆ.
ನೀ ಹೋರ್ಲಿ, ಅಲ್ಲಿ ಚಚ್ಕ ಮಾಡ್ಯಾರ ಹಿಂದ್ ಹೋರಿ.
ಈ ಹುಡುಗರು ಹಿಂಗೆ ಬಸಣ್ಣ,
ಏನ್ ಕಾಕಾಯ್ತು ನಿಮಗ?
ಹುಡುಗರು ಯಾಕೆ ಹಿಂಗತ್ತ ಕೇಳಿದ್ರ, ಈ ವರ್ಷಕ್ಕೆ ಗಣ ಚೌತಿ ಬರ್ತೈತಿ ನೋಡಿ ಈಗ ಮುಂದ.
ಅವ್ರು ಯಾಕೆ ಹಿಂಗ್ ಮಾಡ್ತಾರಿಪ್ಪ ಹುಡುಗರು? ಹಾ ಬರ್ತೈತಿ ಗಣಪತಿ ಗಣಪತಿ ಮೋರಯ್ಯ.
ಆ ಗಣಪತಿ ಸೀಸನ್ದಾಗ ಎಲ್ಲ ಹುಡುಗರು 5 ದಿವಸ ಗಣಪತಿಯನ್ನು ಕುಂಡ್ರಿಸ್ತಾರೆ, 21 ದಿವಸ ಗಣಪತಿ ಕುಂಡ್ರಿಸ್ತಾರೆ, 11 ದಿವಸ ಕುಂಡ್ರಿಸ್ತಾರೆ.
5 ದಿನನು ಕುಂದರ್ಸ್ತಾರ.
ಆ ಗಣಪತಿ ಕುಂದ್ರಿಸಿದಾಗ ಹುಡುಗರು ಎಲ್ಲ ಕೂಡಿ ಏನು ಮಾಡ್ತಾವ, ಗಣಪತಿ ಬಪ್ಪ
ಏನ್ರಿಪ್ಪ? ಮೋರಯ್ಯ ಪುಂಡಿ ಪಲ್ಯ ಸೋರಯ್ಯ.
ಗಣಪತಿ ಬಪ್ಪ ಹಿಂಗೆ ಎಲ್ಲ ಹುಡುಗರು ಹತ್ತಿದ್ದು ಕರೆ. ಅದ್ರಾಗ ಒಂದು ಬಾಯಿ ಬರ್ಲಾರ ಮೂಕ್ ಹುಡುಗಿತ್ತು.
ಹೆಂಗ
ಬಾಯಿ ಬರ್ಲಾರ ಮೂಕ್ ಹುಡುಗ.
ಅಚ್ಚಗಡಿ ಪಮ್ಮಣಿ ಓರಯ್ಯ
ಹಾ ಗಣಪತಿ ಬಪ್ಪನ ಹುಡುಗ ಏನ ಮಾಡ್ತಿತ್ತು, ಬಾಯಿ ಬರ್ಲಾರ ಹುಡುಗ ಪಪ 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 ಪಯ್ಯ ಮಾಡ್ತಿತ್ತು ಅದು.
ಏನತ್ತಿದ್ದ? ಏಯ್ ನೀ ಆ ಕಡೆ ಬಟ್ಟು ಮಾಡಿ ಮಾತಾಡಬೇಡ.
ಏಯ್
ಹ್ಞೂ ಪಪ್ಪ ಪಪ್ಪ ಅಂದ್ರೆ ನಮಗೆ ಬ್ಯಾನೆ ಆಗ್ತದ ಇಲ್ಲಿ.
ಗಣಪತಿ ಬಪ್ಪನ ಪಪ್ಪ ಪಪ್ಪ ಪಯ್ಯ ಮಾಡ್ತಿತ್ತು ಹುಡುಗ. ಮ್ಯಾಲ ಪಾರ್ವತಿಗೆ ಸಿಟ್ಟು ಬತ್ತು.
ಯಾಕ?
ಹೇ ಪರಮಾತ್ಮ, ಭೂಮಂಡಲಾಗಿದ್ದಿರ್ತಕ್ಕಂಥ ಎಲ್ಲ ನನ್ನ ಮಗನಿಗೆ ಎಲ್ಲಾರು ಕೂಡಿ ಜೈಘೋಷ ಹಾಕ್ಲಾಗತ್ತಾರ, ಎಲ್ಲ ಹುಡುಗರು ಜೈಘೋಷ ಹಾಕ್ಲಾಗತ್ತಾರ.
ಹಾ
ಆ ಹುಡುಗರ ಹಿಂಡಿನೊಳಗೆ ಒಂದು ಹುಡುಗಗೆ ಬಾಯಿ ಬರ್ಲಾರ್ದಂಗ ಮೂಕಿಟ್ಟಿದಿ,
ನನ್ನ ಮಕ್ಕಳು, ನನ್ನ ಮಗನ ಹೆಸರು ಎಷ್ಟು ಚಂದ, ಅವ್ರು 5 ಮಂದಿ ಓದಿರ್ತಾರೆ, ಇದಕ್ಕೆ ಮೂಕು ಮಾಡಿ
ಇದಕ್ಕೆ ಮೂಕು ಮಾಡಿಟ್ಟಿದೆ. ಅವರೆಲ್ಲ ಗಣಪತಿ ಬಪ್ಪ ಅನ್ನಿದು ಪಪ್ಪ ಪಪ್ಪ ಪೈ ಹತ್ತದ.
ಹೆಂಗತ್ತದ?
ಆ ಹುಡುಗಗೆ ಬಾಯಿ ಕೊಡು ಅಂದಳಿಗೆ.
ಹಾ ಏನ್ ಮಾಡ್ತಾನ?
ಬೇಡಿದವ್ರಿಗೆ ಬೇಕಾದ ಕುಡ್ತೀರು 84 ಲಕ್ಷ ಜೀವರಾಶಿ ಬದುಕಬೇಕಾದ್ರೆ ನಿನ್ನ ಆಜ್ಞೆ ಇಲ್ಲಾರ್ದೆ ಬದುಕಂಗಿಲ್ಲ, ನಿನ್ನ ಆಜ್ಞೆ ಇಲ್ಲಾರ್ದೆ ಹುಲ್ಲು ಕಟ್ಟಿಸಿ ಕೂಡ ಭೂಮಿ ಮೇಲೆ ಅಳಿಗಾಡಂಗಿಲ್ಲ
ಪಾರ್ವತಿ ವಿಚಾರ ಮಾಡು,
ಅಂದಾಗ ಅವ ಪರಮಾತ್ಮ ಹೇಳ್ತಾನ, ಪಾರ್ವತಿ ವಿಚಾರ ಮಾಡಿ ಯಾರಿಗೆ ಹೆಂಗೆ ಇಡಬೇಕು ಅನ್ನೋದು ನನಗೆಲ್ಲ ಗುರ್ತದ, ಹಂಗೆ ಇಟ್ಟಿನಿ ಬಿಡು ಅಂದ.
ಟೀಕದ ಮಾತ.
ಆದರೂ ಕೇಳಿಲ್ಲ. ಹೆಣ್ಣಿಗೆ ಹಠ ಕೆಟ್ಟ, ಗಂಡಿಗೆ ಚಟ ಕೆಟ್ಟ.
ಹೌದಾ
ಒಮ್ಮೆ ಹೆಣ್ಮಕ್ಳು ಹಠ ಹಿಡಿದ್ರ ಬಿಡಂಗಿಲ್ಲಪ್ಪ ಯಾರು.
ಹೌದಾ?
ಅವ ಪರಮಾತ್ಮ ಆಯ್ತು ತಗೋ ಕೊಡ್ತೀನಿ ಬಾಯಿ ಅಂತೇಳಿ ತಿಳ್ಕೊಂಡು ಕಮಾಂಡದೊಳಗೆ ನೀರು ತಗೊಂಡು ಮ್ಯಾಲೆ ಸಿಂಬಿಡಿಸಿ ಬಿಟ್ಟ.
ಆ ಹುಡುಗ ಏನತ್ತದ? ಪಪ್ಪ ಪಪ್ಪ ಪೈ
ಆ ಹುಡುಗ ಬಾಯಿ ಬಂದ ಬಳಿಕ ಹಿಂಗೆ ಮ್ಯಾಗ ನೋಡಿ ಅನ್ನತ್ರಿ, ಮ್ಯಾಗ ಯಾವ ಬೋಸಡಿ ಮಗ ಹುಚ್ಚಿ ಹೊಯ್ದ ಅನ್ನತ್ತ.
ಏನತ್ತ ನೋಡು ಬಾಪರ ಕರ್ಣ ಬಾಯಿ ಬಾಯಿ.
ಹುಡುಗರು ಹೆಂಗಿರ್ತಾವ ಹೇಳಕ್ ಬರಲ್ಲ ನಿನ್ನಂತ ಕಿಡಿಗೇಡ್ ಹುಡುಗರು.
ಹೌದು ಹೌದು ಹೌದು.
ಅವಾಗ ಅಂದಳು ಪಾರ್ವತ ದೇವಿ, ಆ ಮೊದಲು ಹೆಂಗಿದ್ದ ನನ್ನ ಹಟ್ಟೆನ ಮಗ ಹಂಗೆ ಮಾಡವನಿಗೆ ಅಂದಳು.
ಏನತ್ತ?
ಮತ್ತೆ ಕಮಲದಲ್ಲಿ ನೀರು ಸಿಂಬಿಡಿಸಿಬಿಟ್ಟ, ಮತ್ತೆ ಪಪ್ಪ ಪಪ್ಪ ಎಲ್ಲಾಗತ್ತದು.
ಇನ್ನೊಮ್ಮೆ ಸಂಧಿ ಹೇಳ್ತಾನ ಪಪ್ಪ ಪಪ್ಪ ಪೈ.
ಹಾ ಇರ್ಲಿ ಇರ್ಲಿ. ನಮ್ಮ ಸರಜಾಡಿ ಸಂಘದವರು ಕೂಡ ವ್ಯವಹಾರ ಹೆಂಗೆ ನಡೆಸೋದಂತ ಕೇಳಿದ್ರ, ಇವತ್ತ ಮನಿತಾನದೊಳಗ ದಾನ ಶ್ರೇಷ್ಠ ಏನೋ ಧರ್ಮ ಶ್ರೇಷ್ಠ ಅಂತಕ್ಕಂಥ ಎರಡು ಸಂವಾದ ಇಡೋನು.
ಹೆಂಗ್ರಿಪ್ಪ? ಇಟ್ಟು
ನಮ್ಮ ಸಂಘದ ಹಿರಿಯ ಕಲಾವಿದರಾಗಿರ್ತಕ್ಕಂಥ ರೇವಣ ಸಿದ್ಧ ಮಾಸ್ತರ್ ಅವರು ಯಾವಾಗ ಹಿಡ್ಕೊಂಡು ಮಾತಾಡ್ತಾರೋ ಮಾತಾಡಲಿ, ಅವ್ರ ಬೆಟ್ಟ ವಿಷಯ ನಾವು ಮಾತಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಬಾಳೆನೂ ಮಾತಾಡ್ಲಾರ.
ನಮ್ಮ ಮಾತಾಡಿ.
ಯಾಕಂತ ಕೇಳಿದ್ರ
ಅದ್ರಾಗ ಒಂದು ಇನ್ನೊಂದು ಮಾತು ಬಿಟ್ರಿ ನೋಡ್ರಿ, ನಮ್ಮ ಚಾನಲ್ದವ್ರಿಗಿಟ್ಟು ಹೇಳ್ರಿ ಅಂದಿಟ್ಟು.
ಏನೋ ಹಾ ಯಾಕಂತ ಕೇಳಿದ್ರೆ, ನೀ ತರಕ್ ಮಾಡ್ಕೊಡ್ಲಾಕ ನೀ ಹಿಂದೆ ನನಗೆ ಬಾಡಿ ಗಾರ್ಡ್ ಇದ್ದಂಗು.
ಹಾ ಎಲ್ಲಿ ಹೋದ್ರು ಬೆಂಕಿ ಹಚ್ಚು ಕಂಪನಿ.
ಏ
ಇಲ್ಲ, ಎಲ್ಲಿ ಹೋದ್ರು ನಮ್ಮ ಬೆಳಸು ಕಂಪನಿ.
ಇಲ್ಲ, ನೀ ಅದು ಚಲೋದೇನು ಬಿಡ್ಲಾಕೈತಿ, ಕರೆ ಕೆಟ್ಟದನ್ನು ಬಿಡ್ಲಾಕೈತಿ.
ಹಾ
ಅದು ಅಟ್ಟೆ ಚಾನಲ್ ಅಂದ್ರೆ ಸಾಮಾನ್ಯ ತಿಳ್ಕೊಬೇಡ ನೀ.
ಹೌದು. ಹೆಂಗ್ರಿಪ್ಪ ಇವ್ರ ಚಾನಲ
ಜರ್ ಒಬ್ಬರಿಗೆ ಒಂದು ಅನ್ನಬಾರ್ದು ಮಾತು ನೀ ಅಲ್ಲಿ ಅಂದೆತ್ತ ಕೇಳಿದ್ರ
ಅತ್ತೆ ಬಿಡ್ತು ಕಡ್ಡಿ ಸೋನ್ಯಾಗ ಡಮ್ಮ.
ಅವ್ರು ಚಾನಲ್ದವ್ರು ಏನು ಮಾಡ್ತಾರೆ ಗುರ್ತೈತೇನ?
ಹೆಂಗಪ್ಪ?
ಅದನ್ನು ಕಟ್ ಮಾಡಿ ಮೊಟ್ಟ ಮೊದಲಿಗೆ ಅದೇ ಬರಬೇಕು ಓಪನ್ ಮಾಡಿದ ಒಳಕ.
ಮೊದಲು ಅದೇ ಹೇಳ್ತಾರ,
ಈಗ ನಮ್ಮ ಪಿಂಟು ಅಣ್ಣ ಹಾಡ್ದ ಪಟ್ಟಿ ಅಂಗಡಿ ಪಾರು ಇಟ್ಟಿದೇನ ದಾರು,
ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನೋ ದಾರು.
ಅದು ನೋಡ್ರಿ, ಅದು ಹಾಡಿನ ಮುಂದಿರ್ತದ. ಮೊದಲಿಗೆ ಪಟ್ಟಿ ಅಂಗಡಿ ಪಾರು ಕಟ್ ಮಾಡಿ ಇಟ್ಟಿರ್ತಾರೆ, ಯಾಕೆ ಮುಂದೆ ಚಾನಲ್ ಓಡಬೇಕಾಗಿರ್ತದ.
ಹೌದು,
ಇರಲಿ, ಅಂಥ ಜಗತ್ತಿನೊಳಗೆ ನಾವು ನೆಲೋಗಿಯಾಗಿ ಹಾಡಿದ ಕಾರ್ಯಕ್ರಮ ಇಡೀ ಉತ್ತರ ಕರ್ನಾಟಕದಾಗ, ಕರ್ನಾಟಕ ಮಹಾರಾಷ್ಟ್ರದಾಗ ಎಲ್ಲರೂ ನೋಡಬೇಕಾಗಿತ್ತಂದ್ರೆ ಯಾರು ಪುಣ್ಯ?
ಯಾರ ಪುಣ್ಯ?
ಯೂಟ್ಯೂಬ್ದವ್ರ ಪುಣ್ಯ ಅಂತ ತಿಳ್ಕೊಂಡು ಇವತ್ತಿನ ದಿವಸ ಈ ಬೆಳಕಿಗೆ ಬರಲಾರ್ದಂಥ ಕಲಾವಿದರನ್ನು ಬೆಳಕಿಗೆ ತರ್ತಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ದವ್ರಿಗೂ ಕೂಡ ಈ ಬಡದಾಳ ಸಂಘದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ನಮ್ಮ ಬೀರು ಯಲಗಡವರಿಗೆ ತುಂಬಾ ಧನ್ಯವಾದಗಳು.
ಹಾ, ಇರಲಿ, ಭಾಳ ಮಾತಾಡಲಾರ್ದೆ ನಾಲ್ಕು ನುಡಿ ಸತ್ಯ ಸುಂದರವಾಗಿರ್ತಕ್ಕಂಥ ಕ್ಯಾಲಿಯನ್ನು ಹಾಡಿ.
ಹೌದಾ? ಇನ್ನೊಂದು ಮಾತು ಹೇಳಿದ್ರಿಪ್ಪ, ತಪ್ಪು ಬಿಟ್ಟಿರಲ್ಲ.
ಏನೋ
ನಮ್ಮ ಪಿಂಟೋಣ ಒಂದು ಮಾತು ಹೇಳಿದನ್ರಿ, ನಮ್ಮ ಶಿಷ್ಯ ಮಕ್ಕಳು ಬಂದಾರ, ಏನ್ ಅಡ್ಡಿಲ್ಲ, ಚಂದ ಹಾಡ್ತಾರ, ಅಭಿಮಾನಿ ಒಪ್ಕೊಳ್ಳಮ್ಮು.
ಏನು ಹೇಳ್ಯಾರ? ಹೌದು,
ಇಲ್ಲಿ ಹಾಡಿರ್ತಕ್ಕಂಥ ಪದ ಮಾತು ಹೊಳ್ಳಿ ಇನ್ನೊಮ್ಮೆ ಹಾಡಬಾರ್ದು ಅಂತ ಹೇಳಿದ್ರು ಅವರು. ಹೊಸ ಹೊಸವು ಹೊಸವೇ ಹಾಡ್ಬೇಕಂತ ಹೇಳ್ಯಾರ ಗುರುಜರ.
ಹಾ,
ನಿಮ್ಮ ನಮ್ಮ ಬರಲ್ರಿ ಸರ್.
ಇರಲಿ. ಈ ಎಲ್ಲ ಹೊಸ ಹೊಸ ಹಾಡು ಕಾಲ ಹೆಂಗಾಗ್ಯದ ಗೊತ್ತೈತನ?
ಮೊದಲ ಸ್ವಲ್ಪ ತಡ್ಕೋಬೇಕ್ರಿ ಸರ, ತಾಳ್ಮೆ ತಡ್ಕೋಬೇಕು.
ನಿನ್ನೆ ಮಾಡಿದ ಪದ ಇವತ್ತು ಹಾಡಿದೀವಿ ಅಂದ್ರೆ ಯೂಟ್ಯೂಬ್ನಾಗ ಹೋಯ್ತಂದ್ರೆ ನಾಳೆಗೆ ಹಳೇದಾಗ್ತದ.
ಹೌದು, ಆಮೇಲೆ ಯಾವತ್ತು ಏಯ್ ಹೊಸ. ಹೌದು
ಯಾವ ಹೊಸವು ಮಾಡೋದು ಎಲ್ಲ ಕಾಲ ಹೋಗ್ಯದ ಈಗ. ಯಾವ ಹೊಸ ಬರೇ ದಾಟಿ ಅಟ್ಟೆ ಚೇಂಜ್ ಮಾಡ್ಕೊಳ್ತಾರೆ ಎಲ್ಲ. ಅದೇ ಬೀರಪ್ಪನ ಇತಿಹಾಸ ಬರೀತಾರೆ, ಅದೇ ಮಾಳಿಂಗರಾಯನ ಇತಿಹಾಸ ಬರೀತಾರೆ.
ಹೌದು,
ಮುಂದೆ ಬರ್ಲಾಕಲ್ಲಕಿನ ಬೇರೆ ಬೇರೆ ಇತಿಹಾಸ ಇದ್ರಾಗ ಬರೆದಿದ್ದ ಇತಿಹಾಸ ಬರ್ದಾರ. ಇನ್ನೂ ಮುಚ್ಚಿಟ್ಟ ವಿಷಯ ರಗಡ ಐತಿ.
ಇಲ್ಲ,
ಸಿದ್ಧಾಟಿಗೆ ವಿಷಯ ಅವ್ರು ಮಾಡಿದ ಪವಾಡಗಳು ಬಿಡ್ತಾರ.
ಹೌದು
ಬರೇ ಈ ಕಡೆ ಆ ರೂಢಿ ಒಳಗಿದ್ದಿದ್ದು ಬೀರದೇವ್ರ ಕಾಮರತ್ತಿನ ತಂದ ಒಯ್ದ ಮದುವೆಯಾದ ನಾರಾಯಣಗೌಡನು ಸೊಕ್ಕ ಮುರಿದ.
ಹೌದು, ಮುರ್ದ.
ಯಾರ ಕ್ಯಾಲಿ ಬರೋದ್ರು ಇಟ್ರೊಳಗೆ ಓಡಾಡೋದು.
ಹೌದು,
ಈ ಕಡೆ ಬಂದ ಮಾಯಮ್ಮ ದೇವಿ ಬಂದಳು, ಒಯ್ದಳು, ಹಬ್ಬ ಹಾಕಿದಳು, ತಮ್ಮ ಕರ್ಕೊಂಡು ಬಂದಳು. ಇಟ್ರದಾಗೆ ಓಡಾಡಕತ್ತಾರೆ. ಯಾರು ಹಬ್ಬ ಕ್ಯಾಲಿ ಬರೋದ್ರು ಖರೆ.
ಯಾರು ಬರೆದ್ರು?
ಇನ್ನೂ ವಿಷಯ ಇದ್ರ ಮುಂದೆ ಹೋಗ್ಬೇಕಾಗ್ಯದ, ಇಲ್ಲ ಇದ್ರ ಹಿಂದೆ ಹೋಗ್ಬೇಕಾಗ್ಯದ?
ರ ಮಾಡಿರ ಕರೆ, ರದ ಕುಂಡಿ ಸೀಳಿದ್ರೆ ಏನಾಗ್ತದ ಅನ್ನೋದು ಗೊತ್ತಾಗಲ್ಲ ನಮಗ.
ಹಾ, ರಗತ್ ಬರ್ತದ.
ಐ ದೇವತ್ತದ.
ಮತ್ತೆ ಯಾರು
ಹೌದು, ಇರ್ಲಿ.
ಇರ್ಲಿ, ನೀನು ಬೆನ್ನು ಹತ್ತಿ ಮಾತಾಡೋದು ತಮ್ಮ ನಿನಕ ಅಚ್ಚ ಕಡೆಗೆ ನಾವು ಮಾತಾಡ್ಬೇಕಾಗ್ತದ.
ಆಚೆ ಆಚೆ ನನ್ನ ತಮ್ಮದ.
ಇರಲಿ, ಭಾಳ ಮಾತಾಡಾರ ಕ್ಯಾಲಿಯನ್ನ ಪ್ರಾರಂಭ ಮಾಡೋಣ. ಭಗವಾನ್ ಬೇಸರ ಆಗೋದು ಬೇಡ ದೈವ ಕತಿ.
ಹೌದು ಹೌದು, ದೈವ ಅಂದ್ರೆ ದೇವರಿದ್ದಂಗ.